ಹಾಕಿ ಕಾದ ಕಾಪಾಡವನೇ ಭಗವಂತ
ಅಂತ ಹೇಳ್ತಾನೆ ಅವ.
ಹೌದು ದೊಡ್ಡ
ಅದಕ್ಕೆ ನನಗ ಸಂಶಯ ಬರ್ತದ, ಪರಮಾತ್ಮ ಅದ ನಂದಿ ಅಂದ್ರ ಈಗ ನಿಮ್ಮ ಗಂಡ ಹಾಡೋರಿಗೆ ತಾಲೂಕಾ ಜಿಲ್ಲಾ ಐತಿ, ಹೆಂಗ ಅವ್ರ ಹೇಳ್ರಲ್ಲ ಆಲಮೇಲ ತಾಲೂಕತ್,
ಹೆಂಗ್ರಿ? ಹೌದು. ಏ ಐತ್ರಲ್ಲ, ಹೆಂಗ್ರಿ?
ಹಾ ತಾಲೂಕು ತಾಲೂಕು
ಆಲಮೇಲ ಜಿಲ್ಲಾನೋ ಏನೋ ಅದು ಒಟ್ಟು
ಹಾ, ತಾಲೂಕ,
ಆಗ್ಯದ್ರಿ ಈಗ.
ಈಗ ತಾ ತಾಲೂಕು ಆತನ, ಈಗ
ಹಾ, ಜಿಲ್ಲಾ ಬಿಜಾಪುರ.
ಹೊಸದಾಗ್ಯದ.
ಜಿಲ್ಲಾ ಬಿಜಾಪುರ,
ಹಾ ಹಾ
ಹಾ,
ಆಲಮೇಲ ತಾಲೂಕ ಸಿಂದಗಿ ನಮ್ಮ ಊ ಯಾವ ಮದ್ರಿ ನಮ್ಮ ಊರ.
ಆ ಆದ್ಮೇಲೆ ಅದು ಹೆಂಗ್ ತಿಳ್ಕೊಂಡ್ರಿ ನೀವು?
ಹೌದು,
ಹಾ,
ಚಂತನ ಆದ್ಮೇಲೆ ಸಂಜೆ ಮೇಲೆ ಆದ್ಮೇಲೆ ಬೇಕಾದ ಹುಡುಕಾಡಿ ಕೊಟ್ರ ಅವ್ರಿಗೆ.
ಇವರಿಗೆ ಚಾತ್ಯಾನ ಆಲಮೇಲ ಚಂಜಿ ಮಾಡಿ ಆಲಮೇಲ, ನಿನ್ನ ನೀ ಸಿಕ್ಕ ನಮ್ಮ ಕೈಯ ಸಿಕ್ಕ ಮುರಿದು ನಿನ್ನ ಕೈ ಕಾಲ.
ಹಾ, ಇದು ಹೊಸದಾಗ್ಯದ. ಸಂಜೆ ಮೇಲೆ ಆದ್ಮೇಲೆ ಆದ್ಮೇಲೆ ಹಾ ಹಾ ಕಿಲ್ಲ ಅದ್ರೊಳಗಾಗದು.
ಚಾತ್ಯಾನ ಆಲಮೇಲ ಚಂಜಿ ಮಾಡಿ ಆಲಮೇಲ, ಹೆಣ್ಣು ಹಾಡೋರ್ ಕೈಯಾಗ ಸಿಕ್ಕ ಮುರಿದು ನಿಮ್ಮ ಕೈ ಕಾಲ.
ಹಾ ಕೈಯಾಗ ಸಿಕ್ಕಂದ್ರ ಕೈ ಕಾಲ
ಕರೆ.
ನೋಡು ಏನ್ ಹೇಳ್ತಾರೋ.
ಅಂತಾರ.
ಅದಕ್ಕೆ ಪರಮಾತ್ಮ ದೊಡ್ಡವದಾನಂದ್ರ ನಿನಗೆ ಹೆಂಗ ತಾಲೂಕ ಜಿಲ್ಲಾ ಠಿಕಾಣ ಐತಲ್ಲ, ಆ ಪರಮಾತ್ಮನ ತಾಲೂಕ್ ಯಾವ್ದು, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದು?
ಅಂದ್ರ ಆಗ್ಯದ್ರ ಹೇಳ್ತಾರ.
ಕಲ್ಲ ದೇವ್ರ ಅದಕ್ಕೆ ಹೇಳ್ತಾರ ನೋಡ್ತಮ್ಮ, ಏನಂತ ಹೇಳಿ ಕಲ್ಲ ದೇವ್ರ ಅಂದ್ರ ಅದನ್ನ ಒಪ್ಪಿಗೆ ಕೊಡಕ್ಕೆ ಅಲ್ಲ.
ಕಲ್ಲ ದೇವ್ರ ಯಾರ ಕೈ ಕೊಡ್ತದ?
ಯಾರ ಕೈಯಾಗ?
ವಡ್ರ ಮಲ್ಲನ ಕೈಯಾಗ.
ಹೌದು, ಹೌದಲ್ಲ, ಎಲ್ಲಿ?
ಇದು ದೇವರಲ್ಲ. ಮಣ್ಣ ದೇವ್ರ ಯಾರ ಕೈಯಾಗ ಕೊಡ್ತದ? ಗೋರ ಕುಂಬಾರನ ಕೈಯಾಗ ಕೊಡ್ತದ.
ಹೌದು ಹೌದು,
ಇದು ದೇವರಲ್ಲ. ಹಿತಾಳಿ ತಾಮ್ರ ಕಂಚ ಯಾರ ಕೈಯಾಗ ಕೊಡ್ತದ?
ಯಾರ ಕೈಯಾಗ?
ಪತ್ತ ಪತ್ತರ ಕೈಯಾಗ ಕೊಡ್ತದ.
ಹೌದ್ ಹೌದು,
ಇವಕ್ಕೆ ದೇವ್ರ ಅನ್ನೋದಿಲ್ಲ. ಅಕಸ್ಮಾತ್ ಕಮ್ಮ ತುಟ್ಟಿ ಬಿತ್ತಾರ, ಬಾಗಿಲು ಮುರಿದು ದೇವ್ರಿಗೆ ಕಳು ಮಾಡ್ಕೊಂಡು ಹೋಯ್ತಾರ.
ತುಡುಗ್ ಮಾಡ್ಕೊಂಡು ಹೋಗ್ಯಾರ ಎಟ್ಟು.
ಇವು ದೇವರಲ್ಲ, ನಿನ್ನ ದೇವರು ಯಾವ ರೂಪದಾಗದಾನ?
ಹೌದು, ಹಾ,
ಜ್ಞಾನಿಗಳು ಏನಂತಾರ? ಎಂತಿರುವುದ ಪರವಸ್ತು ಅಂತಿಂತನಬಾರದು, ಕರೆದು ಬೀಳುದಲ್ಲ ಕರಕ ಸಿಗೋನಲ್ಲ ತುಂಬಿರುವುದು ಜಗವಲ್ಲ ಅಂತ ಹೇಳ್ತಾರ.
ಹೌದ್ ಹೌದು,
ಖರೆ ಹಿಂಗೆ ಅದಾನ ನನ್ನ ದೇವರ.
ಎಲ್ಲಿದಾನ, ಹೆಂಗದಾನ?
ಒಬ್ಬ ಮಾತ್ಮ ಏನಂತಾನ?
ಹಾ ಹಾ, ಹೌದು, ಇಲ್ಲ, ಅವ ಹೊರಗೆ ಕಾಣಂಗಿಲ್ಲ, ಅವ ಇಲ್ಲ ಕಾಣಂಗಿಲ್ಲ.
ಶಿವ ನಿನ್ನಲ್ಲಿ ಹಾನ ನೀ ನೋಡಿಲ್ಲ, ಎಲ್ಲಿ ಹುಡುಕಿದ್ರ ಅವ ಇಲ್ಲ. ಯಾಕಿಲ್ಲ? ಅವ ಇಲ್ಲ. ಅದಕ್ಕೆ ಮಹಾತ್ಮರು ಹೇಳ್ಯಾರ, ನಿಮ್ಮವರ ಮಹಾತ್ಮರೊಬ್ರು, ಶಿವ ನಿನ್ನಲ್ಲಿ ಹಾನ ನೀ ನೋಡಿ ಅವ ನೀ ಎಷ್ಟು ಹುಡುಕಿದ್ರ ಅವ ಇಲ್ಲ.
ಏನಂತ ಹೇಳಿ? ಇಲ್ಲ,
ಅವ ಇದ್ರ ಇಲ್ಲಿ ಅದಾರ ಅಂತ ಹೇಳ್ತಿದ್ದ ಕಡಿಪಾನಲ್ದಾಗ.
ಹೌದು, ಹಾ,
ಮತ್ತೇನಂತಾರ? ತಲೆಯ ತೆಳಕ ಮಾಡಿ ಕಾಲ ಮ್ಯಾಕ ಮಾಡಿ ಜ್ಯೋತಿ ಅವ ಎಲ್ಲ, ಅವ ಎಲ್ಲ ಮಾಡ್ಕೊ ನೀ ಕೊಲ್ಲ, ನೀ ಕೊಲ್ಲ, ತಿಂದು ನೋಡಿ ಜರ ಬೆಲ್ಲ.
ಹೌದು, ಈ ಕಡೆ ಕೈ ಮಾಡಿ, ಈ ಕಡೆ. ಹ್ಞೂ, ಹಾ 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 ಹಾ,
ಹಾ, ಅದಕ್ಕಂತಾರ ಪರಮಾತ್ಮ ಎಲ್ಲಿ ಅದಾನ, ಯಾವ ರೂಪದಾಗ ಅದಾನ, ಏನ್ ಹಿಡಿದ್ರೆ ಸಿಗ್ತಾನೋ, ಬೆಂಕಿಯಾಗ ಹಾಕಿದ್ರೆ ಸುಡ್ತಾನೋ, ಗಾಳಿಗೆ ಬಿಟ್ರೆ ಹಾರ್ತಾನೋ, ಏನ್ ಕರ್ರಗದಾನೋ.
ಹೌದು, ಹೌದಲ್ಲ, ಹೌದು, ಹೌದ್, ಹಾ ತಮ್ಮ ಚಾಲು ಮಾಡ.
ಹಾ,
ಹಾ, ಏನಾಯ್ತಮ್ಮ?
ಹಾ, ಏನೋ ತಮ್ಮ?
ಅದಕ್ಕ
ಹಾ,
ನೀರಾಗ ಮುಣಗವಲ್ಲ ನಿನ್ನ ಪರಮಾತ್ಮ.
ಬಲ್ಲ ಹೇಳ್ತಾರ.
ಹಾ, ಏನಂತ?
ಯಾವ ರೂಪದಾಗ ಅದಾನ, ಅವನ ಜಾಗ ಎಲ್ಲಿ, ಅವನ ಠಿಕಾಣೆಯಲ್ಲಿ, ಸದ್ಯ ಎಲ್ಲಿ ಅದಾನ, ಏನ್ ಮಾಡ್ತಾನ ಬೇಕರ,
ಹೌದಲ್ಲ, ಜಾಗೆಯಲ್ಲಿ, ಠಿಕಾಣೆಯಲ್ಲಿ ಎಲ್ಲಿ ವಾಸ ಮಾಡ್ತಾನವ? ಖರೀದ್ರ ಏ ವಿಚಾರ ಬೇಕು ಉತ್ತಮ.
ಏನು ಊಟ ಮಾಡ್ತಾನೋ, ಏನ್ ಇಲ್ಲ, ಏನು ಗಾಳಿ ಮೇಲೆ ಅದಾನೋ.
ಏನು ಊಟ ಮಾಡ್ತಾರ, ಏನಿಲ್ಲ? ಹಾ, ಖರೀದ್ರ ಏನ್ ಪರಮಾತ್ಮ ಮಕ್ಕೊಂಡಾನು, ಇನ್ನ ಏನ್ ಹಂಗ ಕೂತಾನವು?
ಹಾ, ನಿನ್ನ ಪರಮಾತ್ಮ ಅವನಿಗೆ ನಾನು ಬೇಕ್ಯಾರ. ಹಾ ಹಾ ಹಾ
ಅದಕ್ಕೆ ಹೇಳ್ತಾರು ಪರಮಾತ್ಮ ಏನು ಉಣ್ತಾನೋ ತಿತ್ತಾನೋ, ಯಾರಿಗೆ ಭೇಟಿ ಆಗ್ಯಾನೋ, ಯಾರಿಗೆ ಸಿಕ್ಕಾನೋ
ಏನ ತಂಗಿ?
ಹಾ ಬೇಕ್ಯಾರ.
ಹಾ,
ಕೇಳತ್ಯಾರ.
ಹೌದು.
ಕೇಳತ್ತ ಬಾಳ್ ಶಾಣೆ
ಅವರು ಶಾನೆ ಬಾಳ್ದಾರಿ. ಅದಕ್ಕ ಏನೋ ತಿಳಿದಷ್ಟು ತಕ ಹೇಳ್ಕೋತ ಬಂದಿವೆ.
ಹಾ ಬಂದೀರಿ.
ಬಂದೇವಲ್ಲ.
ಏನ್ ಏನ್ ಹಚ್ಚುಣ್ರಿ ಪದ?
ಹಾ, ಏನ್ರಿ?
ಏನ್ ಹಚ್ಚಿ ಹೋಗ್ಲಿ.
ಸಭಾ ಸಭಿಕರಿಗೆ ಶಿರವಾಗಿ
ಹೌದುವಾ?
ಏ ದೈವ ದೇವರ ತಾಯಿ ತಂದೆ,
ಹೌದು.
ಏ ಮನೆಯಲ್ಲಿ ದೇವರಿದ್ದ
ಮರದ ಮರುವಿಗೆ ಬೇಕು
ಹೊರಗ ಹುಡುಗಿದರೆಲ್ಲಿ ಸಿಗಬಹುದು?
ಹಾಗೆ ಆಗ ಹಾಗೆ ಆಗ
ಏ ಮನೆಯಲ್ಲಿ ದೇವರಿದ್ದ
ಮರದ ಮರುವಿಗೆ ಬೇಕು
ಹೊರಗ ಹುಡುಗಿದರೆಲ್ಲಿ ಸಿಗಬಹುದು?
ಹಾಗೆ ಆಗ ಹಾಗೆ ಆಗ.
ಭಕ್ತಿ ಬೇಕು ಮೊದಲ
ಪೋತ ಮಾನವರಲ್ಲಿ
ಭಕ್ತಿ ಬೇಕು ಮೊದಲ ಪೋತ ಮಾನವನಲ್ಲಿ,
ಪೋತ ಮಾನವರಲ್ಲಿ
ಭಕ್ತಿ ಬೇಕು ಮೊದಲ ಪೋತ ಮಾನವ.
ಹೌದುವಾ?
ಏ ಯುಕ್ತ ಮಾನವನ ಕರ್ತವ್ಯ, ಏ ನೀತಿನೇ ಮಾಹಿತಿ ಸೌಮ್ಯ ಮಾತಾಡಿದಾಗ ಇದು ಭವ್ಯ. ಏ ನೀತಿನೇ ಮಾಹಿತಿ ಸೌಮ್ಯ ಸದಾಚಾರ
ಮಾತಾಡಲದಂಗ
ಇದು ಭವ್ಯ. ಮಾನವ ಜನ್ಮಕ್ಕ ಹುಟ್ಟಿ ಬಂದ
ಏನ್ ಮಾಡ್ಬೇಕ್ರಿ?
ಏ ನಿನ್ನ ಆಯುಷ್ಯ ಕಳಿ ಬ್ಯಾಡ ದೇವ್ಯ. ಏ ನಾನು ನೀನು ಎಂಬ ಅಹಂಕಾರದಿಂದ ಇವು ಏನ ಹಾಡ್ತಾರ ಕೇಳತೊಂದ ಕಾವ್ಯ. ಏ ನಾನು ನೀನು ಎಂಬ ಅಹಂಕಾರ ಇವು ಏನ ಹಾಡ್ತಾರ ಕೇಳತೊಂದ ಕಾವ್ಯ. ನಾನ್ಯಾರು ಎಲ್ಲಿಗೆ ಹೋಗೋದು,
ಅರಿಬೇಕು ಅರಿಬೇಕು ಅರಿಬೇಕು
ಅಹಂಕಾರ ಬೀಜ ಹುರಿಬೇಕು.
ಹಾಗೆ ಆಗ
ದೃಢ ಭಕ್ತಿದಿಂದ ನೀ
ದುಡಿಬೇಕು ದುಡಿಬೇಕು ದುಡಿಬೇಕು.
ನಾವು ಒಂದೇ ಮಾರ್ಗ ಹಿಡಿಬೇಕು.
ಹಾಗೆ ಆಗ ಹಾಗೆ ಆಗ
ತನ್ನಂತೆ ಪರರೆಂದು ಭಾವಿಸಿ ನಡೆದ ತನಗೆಂದು ಯಾವ ದೋಷ ತಟ್ಟಲಾರದು.
ಏ ಮನೆಯಲ್ಲಿ ದೇವರಿದ್ದ ಮರದ ಹುಡುಗಿರೆಯಲ್ಲಿ ಸಿಗಬಹುದು.
ಮರಿವಿಗೆ ಭೇದ.
ಗೆಯಾಗ ಹಾಗೆ ಆಗ ಮತ್ತೇನೈತಂಗಿ
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ.
ಬೇಗ
ಏ ಸಣ್ಣ ದೊಡ್ಡವರನ್ನ ಅರಿಯ, ಏ ಭಾವದಲ್ಲಿ ಬದಲಾಗಿ ಹೋದಲ ಭೇದ ಹಾಳಾಗಿ ಹೋಗ್ತಾರ.
ಬೇರೆ ಹಾಳಾಗಿ ಹೋಗ್ತೀರ ಉಳಿಯದೆ ಒಂದ ಒಂದ ಹೊಳೆಯಾದೆ ಗೆಯಾಗ ಹಾಗೆ ಆಗ.
ಏನು ತಿಳಿದೆ ಮುಂದ?
ತಡೀರಿ ತಡೀರಿ ಜರ.
ಹೌದಲ್ಲ?
ಏನಾಯ್ತಮ್ಮ?
ನಮಸ್ಕಾರ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿರಬೇಕು.
ಹೌದು ಹೌದಲ್ಲ ತಮ್ಮ,
ಸಣ್ಣ ದೊಡ್ಡವರನ್ನೋದು ತಿಳಿಯದೆ.
ತಿಳಿಯದೆ
ನಮಸ್ಕಾರ ರೀ ಎಟ್ಟದವ ಬೇಕಲ್ಲ, ಬೇಕೊಂದು ಕಿಂಟಲ.
ಎಷ್ಟದ ಪ್ರಥಮದಲ್ಲಿ ಬೇಕಲ್ಲ. ಹಾ ಹಾ ಏ ಹಂಗಿರಂಗಿಲ್ಲ ಓತಮ್ಮ.
ಏ ಯಾವ ಕಿಂಟಲ್ ಗೊತ್ತಲೇ ಇರುದಿಲ್ಲ. ನಮಸ್ಕಾರ ಒಬ್ಬೊಬ್ಬರು ಮಾಡಿ ಒಬ್ಬೊಬ್ಬರು ಮುಕ್ತಿ ಹೊಂದ್ಯಾರ.
ಹಾ ಬಂದಾರಲ್ಲ
ನವವಿಧ ಭಕ್ತಿ ಅಂತಾರ.
ಅದಾರಲ್ಲ.
ಈಗ ನೋಡು, ನಾವೇನ್ ಮಾಡ್ತೀವಿ, ಯಾರೇ ಬಂದ್ರ ನಮಸ್ಕಾರ ಅಪ್ಪ ಅಂತೀವಿ.
ಹಾ ಹೌದು ಹೌದು, ನಮಸ್ಕಾರ ಕೊಡ್ತೇವಲ್ಲ, ಇದೊಂದು ನಮಸ್ಕಾರ.
ಇದು ಒಂದು ನಮಸ್ಕಾರ. ಇನ್ನೊಬ್ಬೊಬ್ರು ಏನ್ ಹೇಳ್ತಾರ, ಮಗನ ಕೈ ಕೈ ನಮಸ್ಕಾರ ಮಾಡ್ತಾರ.
ಏನಂತ ಹೇಳ್ತಾರೆ ತಮ್ಮ? ಹೋ thanks.
ಇದು ಒಂದು ನಮಸ್ಕಾರ.
ಓಹೋ ಬರ್ತಾನಲ್ಲ.
ಈಗ ಭೋಜಾರ್ ಬರ್ತಾನ, ಈಗ ನಾವು ಪೊಲೀಸರನ್ನ ಹೊಂಟಿರ್ತೀವಿ, ಈ ಅಪ್ಪ ರೈಟ್ ಇದು ಹಿಂಗ್ ಮಾಡಿಬಿಡ್ತಾರ.
ಹೌದು, ಹೋ ತೊಡಿಗೆ ಬಡ್ಕೋತಾರ.
ಇದು ಪ್ರಥಮದಲ್ಲಿ ಯಾರು ಮಾಡಿದ್ರು?
ಹೌದಾ?
ಅವ್ರು ಮಾಡಿದಲ್ಲಿ ಇವಾಗ ಸದ್ಯ ಕಲಿಯುಗದಾಗ ಅದಾವ.
ಏ ಅದಾವ ಈಗ ಅದಾವ.
ಒಬ್ಬೊಬ್ಬರು ಒಂದೊಂದು ನಮಸ್ಕಾರ ಮಾಡಿ ಮುಕ್ತಿ ಹೊಂದ್ಯಾರ.
ಹೌದ್ರಿ.
ಅವ್ರು ಮುಕ್ತಿಗೆ ಹೊಂದದವ್ರು ಯಾರು?
ಯಾರ್ಯಾರ?
ಇವತ್ತಿನ ಮಿತಿಗೆ ಟ್ಯಾಕ್ಸೋ ಟ್ಯಾಕ್ಸೋ ಅದು.
ಹಾ ಏ ಐತಲ್ಲ, ಅದು ಐತೆ.
ಹಾ, ಇದು ಒಂದು ನಮಸ್ಕಾರ ಪ್ರಥಮದಲ್ಲಿ ಯಾರು ಮಾಡಿದ್ರು?
ಹೌದು ಹೌದು. ಹಾ ಕರೆ ಐತೆ.
ಈಗ ಇನ್ನೊಬ್ರು ಏನ್ ಮಾಡ್ತಾರ?
ಏನ್ ಮಾಡ್ತಾರ ತಮ್ಮ?
ಈಗ ಏನ್ ಬೀಗ್ರ ಏನು ಬಂದ್ರಿಲ್ಲ ಹೋದ್ರಿಲ್ಲ, ಅಪ್ಪನ ಸರಿಗೆ ಇಡ್ತಾರ, ಅಪ್ಪನ ಹಿಂಗ್ ಕೊಳ್ಳಿ ಕೊಳ್ಳಿ ಈಗ ಈಗ ಹೆಂಗ್ ಹಿಂಗ ಮಾಡ್ತಾರ.
ಹೌದಲ್ಲ, ಇಡ್ತಾರೆ. ಹ್ಯಾಂಗ
ಇದು ಒಂದು ನಮಸ್ಕಾರ.
ಹಾ
ಇದು ಯಾರು ಮಾಡಿದ್ರೆ ಪ್ರಥಮದಲ್ಲಿ?
ಯಾರು ಮಾಡಿದ್ರಿ ಇದ್ರೆ?
ಹೇಳ್ತಾರೆ ಶಾಣ್ಯರ ಅದಾರ ಅಂತ ಕೇಳ್ಬೇಕಾಗ್ಯದ.
ಹೌದಲ್ಲ?
ಆ ಕೊಳಿ ಕೊಳಿ ಬಿದ್ದ
ಅದಕ್ಕೆ ಜ್ಞಾನಿಗಳು ಏನಂತಾರ,
ಹಾ ಹಾ
ಏನು ತಮ್ಮ?
ಶಾಣ್ಯರ ಶಿಶು ಮಕ್ಕಳಾಗಬೇಕಂತ, ದಡ್ರ ಗುರು ಆಗ್ಬಾರ್ದತ್ತ.
ಹೌದಲ್ಲ?
ಹೌದು ಹೌದು, ಕರೆ ಐತಿ.
ಪಂಡಿತರು ಅಂದಾರ.
ಬಂದ
ಈಗ ನೋಡು, ತಿಪ್ಪಿ ಅಂತದ್ ಕೆದರ್ಬೇಕು, ಬಂಗಾರ ತಿಪ್ಪಿ ಕೆದರಿದ್ರೆ ಏನ್ರಿ ಒಂದು ಸು ಜರ ಸಿಗ್ತದ.
ಎಂತದು ಮಂಗಳ ಸಿಗ್ತೈತಿ,
ಇಟ್ಟಿಗೆ ಮತ್ತೊಂದು ಎಲ್ಲರೇ ಹಾ ಮಂಡ ಕೂದಲು ಅವು ಮತ್ತೆ ಕೆಲ್ಸಕ್ಕೆ ಬರ್ಲಾರ್ದು.
ಬರೇ ಕೂದಲೇ ಸಿಗ್ತಾವ. ಬ್ಯಾಡ ಬೇಡ,
ಹಾ, ನಿನ್ನ ನಿಮ್ಮ ಕೂದಲು ಕೆಲ್ಸಕ್ಕೆ ಬರಲ್ಲ, ನಿಮ್ಮ ಕೂದಲು ಬರ ಮತ್ತೆ ತಿಪ್ಪಿಗೆ ಹೋಗವು.
ಏ ಬ್ಯಾಡ, ಏ ಹೋಗ್ಯಾವ.
ಹಾ,
ವೆಂಕಟರಮಣ ಗೋವಿಂದ ಗೋವಿಂದ ಅಲ್ಲಿ ಹೋಗ್ಯಾವ
ಹಂಗಾಗಬಾರ್ದು. ನೋಡಮ್ಮ ಹೆಂಗ ಹೆಂಗ ಬರ್ತಾರ ನೋಡಮ್ಮ.
ಅದಕ್ಕ
ತಿಳಿತದ
ನೋಡುವ.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು.
ಸಣ್ಣ ದೊಡ್ಡವರನ್ನು ತಿಳಿಯದೆ.
ಅದಕ್ಕೆ ನೀವು ಕೇಳ್ತೀರ ಯಾವ ನಮಸ್ಕಾರ ಅಂತ ಹೇಳಿ.
ಹಾ ಬೇಕಲ್ಲ.
ಹೌದು ಹೌದು.
ಅದಕ್ಕೆ ನಡಿ ನೋಡು ಏನ್ ಹೇಳ್ತಾರ.
ಹಾ,
ಆ
ಈ ಜನ್ಮ ಕಳೆದರೆ
ಮತ್ತೊಮ್ಮೆ ಸಿಗುವುದಿಲ್ಲ.
ಏ ಪಾಯ್ದೆ ಮಾಡಿಕೊಳ್ಳು
ಮರ್ಯಾದೆ
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಬಿದ್ದರೋ ಆ ಬೆಂಕಿ ನಿಮ್ಮ ಕೈಗೆ.
ಅಡವಿ ಬೇತರ ಆರೋಗ್ಯ ನಿಮ್ಮ ಕೈ ಸಿಗಬವದೇ ಆಗ ಹಾಗೆ ಆಗ
ಏ ಬೆಂಕಿ ತಲೆ ಒಳಗಿಟ್ಟು ಅಡವಿ ಆ ಬೆಂಕಿ ನಿನ್ನ ಕೈಗೆ.
ಅಡವಿ ಬೇತರ ಆರೋಗ್ಯ ನಿಮ್ಮ ಕೈ ಸಿಗಬವದೇ ಆಗ ಹಾಗೆ ಆಗ.
ಸತಿಪತಿ ಕೂಡಿಕೊಂಡು ಸಂಸಾರ
ಏನ್ ಮಾಡ್ತಾರೆ
ಯಾವ ದೊಡ್ಡ ಮಾತು ಹೇಳೋದು?
ಏ ಆರಿ ಹೌದು, ಸತಿಪತಿ ಕೂಡಿಕೊಂಡು ಸಂಸಾರ ಮಾಡಿ.
ಇದ್ಯಾವ ದೊಡ್ಡ ಮಾತ? ಮತ್ತ ಸತಿಗೆ ಪತಿ ಬೇಕೇ, ಪತಿಗೆ ಸತಿ ಬೇಕೇ?
ಹಾ ಹೌದು.
ಅವ ಹೇಳ್ತಾನ ಒಬ್ಬನೇ ಏನಂತಾನಲ್ಲ, ಪರಮಾತ್ಮನ ಒಬ್ಬನೇ ಇದ್ದೀನಿ, ನನಗೇನು ಸತಿ ಬೇಕಾಗಿಲ್ಲ.
ಏನು ಹತ್ ಪರಮಾತ್ಮ ಒಬ್ಬದಾನಂದ್ರ ಏನು ಮನ್ಯಾಗ ಬರೇ ಬಾಯಾಗ ಹೆಬ್ಬಟ್ ಹಾಕೊಂಡು ಜೀಪ್ತಾನ?
ಹಾ ಹಾ ಬೇಕಲ್ಲ,
ಕಾನ ಮಮ್ಮದು ಬೇಕಾಗಿಲ್ಲ.
ಹಾ ಬೇಕೇರ, ಹಾ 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 ಹಿಂಗನ
ಮಮ್ಮಕ್ಕಿಂತ ಮೊದಲ ಅಮ್ಮ ಬೇಕಾಗ್ಯಾಳ ನಿಮಗ.
ಸತಿ
ಸತಿದಿಂದ ಸದ್ಗತಿ.
ಪತಿಯಿಂದ
ಹಿಂಗೈತದ.
ಮೊದಲ ಪಾರ್ವತಿ, ಆಮ್ಯಾಲ ಪರಮಾತ್ಮ.
ಹಾ ಹಾ ಅಲ್ಲಿಂದ ಬಂದಿಗಿ ಹಾ
ಮೊದಲ ಜಿಂದಗಿ, ನಂತರ ಬಂದಗಿ. ಮೊದಲ ಪ್ರಪಂಚ, ಆಮ್ಯಾಲ ಪರಮಾರ್ಥ,
ಹೌದು ಹೌದು.
ಹಾ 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 ಮೊದಲು ಪ್ರಪಂಚ ಮಾಡ್ಬೇಕಣ.
ಆಮ್ಯಾಲ ಪರಮಾರ್ಥ ಆಗೇ ಆಗ್ತೈತಿ,
ಹಾ ಹಾ ಪ್ರಪಂಚ ಮಾಡ್ಲಾರ್ದೆ ಪರಮಾತ್ಮಕ್ಕೆ ಹೋದ್ರ
ಏ ಸಿಗುದಿಲ್ಲ.
ಆಗ್ಲಕ್ಕಾಗಂಗಿಲ್ಲ.
ಹಾ ಲಂಗುಡಿ ತಟ್ಟತ್ತವ.
ಹಾ ಏನಾಯ್ತು ತಂಗಿ?
ಅದಕ್ಕ ಎಲ್ಲ ನನ್ನಿಂದ ಆಗೈತಿ ಅಂತ ಅವ್ರು ಹೇಳ್ಕೊತ ಬರ್ಲಾತ್ತೀರಿಪ್ಪ.
ಹೌದು
ಸತಿಪತಿ ಕೂಡಿಕೊಂಡು ಸಂಸಾರ ಮಾಡಿ ಪಡೆದಿರಬೇಕು ಜನ್ಮದ ಫಾಯ್ದೆ.
ಹೌದಾ?
ಜನ್ಮದ ಫಾಯ್ದೆ ಅಂದಾರ, ಫಾಯ್ದೆ
ಯಾವ್ದು ಫಾಯ್ದೆ?
ಯಾವ್ದ್ರಿ?
ಹೊಡೆಯವನಿ
ಕರೆ ನಾಣ್ಯದ್ದು ಗಳಿಸಿ ಗಂಟ ಕಟ್ಟಿ ಬಂದಾವ ನಿಮ್ಮ ವಾಯ್ದೆ.
ಸರಿಯಾಕ ಇದ್ರಾಗನು ಎದ್ದವನಂಗತ್ತಾರ ನಾಣ್ಯದಾಗನು ಖರೆ ಬೇರೆ, ಸುಳ್ಳು ಬೇರೆ, ಕೊಟ್ಟಿ ಬೇರೆ, ಕೊಟ್ಟಿ ಬೇರೆ,
ಹೌದು, ಸುಳ್ಳು ಬೇರೆ, ಅದು ಯಾವ್ದು ಹಿಡ್ಕೋತಾರ, ಗಟ್ಟಿ ಬೇರೆ,
ಹಾ
ಗಟ್ಟಿ ಬೇರೆ, ಎಟ್ಟರಿಟ್ಟವ ನಾವು ನಾಣ್ಯದಾಗ.
ಸೊಟ್ಟ ಬೇರೆ.
ಏ ಬಾಳದವಳು.
ಆ
ಮತ್ತೆ ಯಾ ನಾಣ್ಯ ಗಳಿಸಿದಾಗ ನಮಗೆ ಸುಖ ಆಗ್ತದ.
ಹೌದಲ್ಲ,
ಇದು ಕೇಳೋ ವಿಷಯ ಇದಪ್ಪ.
ಅದಕ್ಕೆ ಜ್ಞಾನಿಗಳು ಏನಂತಾರ, ಧನವ ಗಳಿಸಬೇಕೆಂತದು ಗುರು ಜನರಿಗೆ ಕಾಣಿಸದಂತದು, ಕಟ್ಟಿದ ಗಂಟ ಬಯಲು ಒಳಗಿಟ್ಟರೆ ಯಾವ ಮಗನ ಮುಟ್ಟಿರಬಾರ್ದು ಅಂತದ ಗಳಿಸಿ ನಾ ಎಲ್ಲರ ಮನಿ ಗಳಿಸಿನಿ ಅಂದ್ರೆ ನಾನು ಎಂಬವಲ್ಲ,
ಏನಂತ ಹೇಳ್ತಾರೆ ಉತ್ತಮ? ಹೌದು ಕರೀತಿ. ಎಲ್ಲಿ ಹೊಲ ಗಳಿಸರಂದ್ರೆ ಬೇಕಾಗಿಲ್ಲ, ಬ್ಯಾಡ ಉತ್ತಮ.
ಒಂದು ಹತ್ತು ಎಕರೆ ಆಸ್ತಿ ಗಳಿಸಿನಿ ಅಂದ್ರೆ ನಾನು ಎಂಬವಲ್ಲ. ಏನ್ ನೀ ಬರಾಗ ತಂದಿಲ್ಲ, ಹೋಗಾಗೇನು ಒಯ್ಯಲ್ಲ, ನೀವ್ ಹೋದ್ರು ಅದು ಖಾಯಮಲ್ಲಿ ಉಳಿಬೇಕು.
ಹಾ ಒಯ್ಯಂಗಿಲ್ಲ
ಉಳಿಬೇಕ ಅಂತದ್ ನನ್ನ ಕೈಯಾಗ ಹಿಡಿದು ತೋರ್ಸಿಂದ.
ತೋರ್ಸು ಗಂಡಸ.
ಅಂತ ಹಣ ಗಳಿಸತಿ ಬಸ್ ಏ ಗಳಸ
ಸಾವಕಾಶ ಸೊಂಡಿ ಅದು ಸುಟ್ಟುಕೊಂಡಿರಿ, ಸಾವಕಾಶ ಚಾ ಕುಡೀರಿ.
ಕಡೆಗೆ ಅವ್ನು ಪೆಟೇಲ್ ಅವ್ರಿ ಹೇಳ್ರಿ ಅವಂಗ.
ಪಿಟೆ ಅದಾವ, ಪಿಟೆ ಅದಾವ.
ಹಾ
ಯಾಕೋ ಆರ್ಡರ್ ಗಪ್ಪಿ ನುಂಗಿದಂಗ ಕಾಣ್ತಾನಪ್ಪ, ಯಾಕೋ ಬಾಳಗಪ್ಪಿ ಅನ್ನಲ್ಲ.
ಇಲ್ಲ ಬರೋಣ ಚಾಲು ಮಾಡ್ಯಾನ ಅವ್ನು ತಲೆ ಕೆಟ್ಟದ್ದೆ ಅವ್ನ
ಹಾ ಹಾ
ಸತಿಪತಿ ಕೂಡಿಕೊಂಡು ಸಂಸಾರ
ಧಾರವಾಡಕ್ಕೆ ಹೋಗಿ ಹೌದವ್ವ.
ಏ ಪಡೆದಿರಬೇಕು ಜನ್ಮದ, ಏ ಕರೆ ನಾಣ್ಯದೌಡ ಗಳಿಸಿ ಗಂಟ ಕಟ್ಟಿ.
ಬಂದವರು ಇವರು ಬಾಯಿಗೆ ಆಗ
ಮೇಸಲ ಮಾಡಿ ಮಾಡಿ ಕೋರಿ ನಮ್ಮ
ನಮ್ಮ ತಾಯಿ ಮೀನಾಕಿ ಮೀನಾಕಿ ತಾಯಿ ಮೀನಾಕಿ
ನಮ್ಮ ತಾಯಿ ಅಕಿನೆ ಚಾಣಾಕ್ಷಿ.
ಚಾಣಾಕಿ ಆಗಿ ಆಗ ಆಗಿ ಆಗ
ಪ್ರಾಣ ಪಂಜರದಲ್ಲಿ ಒಂದ ಜೀವ
ಜೀವ ಸಲುವಿದಂತ ಬಾಕಿ ಕೇಳ ಬಾಕಿ ಸಲುವಿದಂತ ಬಾಕಿ ಆ
ಮಾಲಕ್ತಿ ಅಕಿನೆ ಪಾಲಾಕ್ಷಿ.
ಲಾಕಿ ಆಗಿ ಆಗ ಆಗಿ ಆಗ
ನಾನು ನೀನು ಎಂಬ ಮಾತು
ಕಾಲ
ವಿಷ ಪದರಲ್ಲಿ ಕಟ್ಟಿ
ಬರಬಾರು ಮನೆಯಲ್ಲಿ ದೇವರಿದ್ದ ಮರ್ತ ಮೈ ಹೊರಗ ಹುಡುಗಿಯಲ್ಲಿ ಸಿಗಬಹುದು ಆಗ ಆಗಿ ಆಗ ಆ.
ಗಣಪತಿ ಸ್ತೋತ್ರ ಮಾಡ್ಲತ್ತಾರ.
ಹೌದ್ರಿ, ಮಾಡತ್ತಾನ ಬಸು.
ಬಾಗಣ ರಾಜ ಸದಾ ನಿನ್ನ ಪೂಜೆ ಅಂತ ಹೇಳಿ
ಸದಾ ನಿನ್ನ ಪೂಜೆ, ಶ್ರೀ ಗಣರಾಜ ಸದಾ ನಿನ್ನ ಪೂಜೆ ಹತ್ತಾನ.
ಕಾಯಿ ಕರ್ಪೂರ ಊದಿನ ಹೊಗಿ ಕರ್ಕಿ ಕಣಗಿಲದ ಹೂವ ನಿನಗಾಗಿ ಇವತ್ತು ಅಪ್ಪನ ಬೆಳೆಸ್ಲಕ್ ಬಂದಾರ ಈ ಗಂಡ ಹಾಡವ್ರ.
ಹಾ ಬಂದರೆ ನಾಲ್ಕು ಮಂದಿ.
ಗಣ ಗಣಪತಿ ಸ್ತೋತ್ರ ಮಾಡ್ಲತ್ತೀರಿ.
ಹೌದವ,
ಆದ್ರ ಬಹಳನ ಕೇಳಂಗಿಲ್ಲ.
ಏನಾಯ್ತು?
ಈ ಗಣಪತಿ ಏನ ಅವ್ವ ತಯಾರು ಮಾಡಿಟ್ಟದ ಮಗನೋ ಏನ ಅಪ್ಪನ ಮಗನೋ?
ಹಾ, ಈ ಗಣಪತಿ, ಹಾ ಈ ಗಣಪತಿ ಬೇಕಲ್ಲ.
ಮದರಿ ಗಣಪತಿ
ಹಾ
ಹೇಳ್ತಾರ ಹೇಳ್ತಾರ ಹೇಳ್ತಾರ
ಕಡೆಗೆ ಅವ ಹೇಳಿದ ನೀರು ಹೇಳತ್ತಿ.
ಅಣ್ಣಗೆಲ್ಲ ಗೊತ್ತತ್ತಿದೆ ಅನ್ ದೊಡ್ಡದಗದನ.
ಮನೆ ಸುಟ್ಟು ಹಂಗ ಚಾಲು ಐತ.
ಕೇಳಿ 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 ತಲೆಯಾಗ ಮೈಂಡ್ದಾಗ ಫಿಟ್ ಆಗಿಬಿಟ್ಟಾವು.
ಹೌದು ಹೌದಲ್ಲ.
ಅದಕ್ಕ ಗಣಪತಿ ದೊಡ್ಡವ ಅಂತ ಹೇಳ್ತಿಪ್ಪ ಅಂದ್ರೆ ಗಣಪತಿ ಏನ ಅವನ ಮಗನೋ ಏನ ಅಪ್ಪನ ಮಗನೋ?
ಹಾ ಹೌದು ಹೌದಲ್ಲ.
ಮತ್ತೀಗ ನೋಡ್ರಿ ಏನಾದ್ರೂ ಭೂಮಿ ತಲೆ ಮ್ಯಾಗ ಗಣಪತಿ ದೊಡ್ಡವ ಅಂತ ಹೇಳ್ತಿ ಖರೆ, ವರ್ಷಕ್ಕೊಮ್ಮೆ ಗಣಪತಿನ ತರ್ತಾರ ಮನಿಯೊಳಗ.
ಮತ್ತೇನಾಯ್ತ್ರಿ? ಹಾ ತರ್ತಾರಿ.
ಗಣಪತಿನ ತರ್ಬೇಕಾದ್ರೆ ಏನೊಂದು ಅಂಗಿ ತರ್ಬೇಕು ತರಂಗಿಲ್ಲ, ದೋತ್ರ ಪಡಾಳಾಗ ತರಂಗಿಲ್ಲ, ಪ್ಯಾಂಟ್ ಪೀಸಿನ್ಯಾಗ ತರಂಗಿಲ್ಲ.
ಇಲ್ಲ ಅಲ್ಲಿ ಇಲ್ಲ ಅಲ್ಲಿ ಇಲ್ಲ.
ಇವರು ಗಣಪತಿ ಬರ್ಬೇಕಾದ್ರೆ ನಮ್ಮ ಒಂದೊಂದು ಜಂಪರ್ ಪೀಸ್ರೇ ಬೇಕು,
ಹಾ
ಹೌದು, ಇಲ್ಲ
ಬಿಟ್ಟ ಒಂದು ಕುಬಸ್ ಖಣರೇ ಬೇಕ.
ಬೇಕ, ಯಾವತ್ತು ಬೇಕ,
ನೀ ಎಲ್ಲಿ ಹೋದ್ರು ನನ್ನ ಚಾರ್ಜ್ ನಿನ್ನ ತಲೆ ಮ್ಯಾಗ ಬೇಕು ನೋಡ.
ಆಶೀರ್ವಾದ ಬೇಕ ಗಂಡ ಹಾಡೋರಿಗೆ.
ನಮ್ಮ ಅವ್ವನ ಆಶೀರ್ವಾದ ನಿನ್ನ ತಲೆ ಮ್ಯಾಗ ಇದ್ದರ್ನ ನೀ ಮುಂದಕ್ಕೆ ಸಾಗ್ತೀರಿಕ.
ಹಾ ಮುಂದಕ ಇಲ್ಲಿಕಂದ್ರೆ ಅಲ್ಲೇ ಗಪ್ಪ.
ಇದು ಅಲ್ಲದ ನಮ್ಮ ದುರ್ಗವಾಗ್ಲಿ, ದ್ಯಾಮವಾಗ್ಲಿ, ಲಕ್ಕವಾಗ್ಲಿ, ಲಗಮವಾಗ್ಲಿ, ಕಂಟ್ಯನ ಕರಿಯವಾಗ್ಲಿ, ನಮ್ಮ ಹೆಣ್ಣು ದೇವರೆಲ್ಲ ಇದ್ರ ಬದ್ರ ಭೇಟಿ ಕೊಡ್ಬೇಕಾದ್ರೆ ಹೆಂಗ?
ಮತ್ತೇನಾಯ್ತು? ಹಾ ಆಗ್ಲಿ. ಹೆಂಗ ತಂಗಿ?
ಅಗದಿ ನಕ್ಕೋತ ಕೆಲಕೋತ ಹುಲಿ ಮ್ಯಾಲ ಕೂತ್ ಇದ್ರ ಬದ್ರ ಭೇಟಿ ಕೊಡ್ತಾವ.
ಭೇಟಿ ಕೊಡ್ತಾರೆ.
ಹೌದು
ಇವ್ರೊಳಗೊಂದು ಗಂಡ ದೇವ್ರ ಅದ ರೀ.
ಏ ಅದೇ ಅದೇ ಅಂತದ ಗಂಡ.
ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಕೂತ್ ಬರ್ತಾವ, ಇಲಿ ಮ್ಯಾಲ.
ಇವ್ರ ದೇವ್ರ. ಹಾ ಹಾ ನೋಡಿ ಇಲ್ಲಿ.
ನಮ್ಮ ಹೆಣ್ಣು ದೇವ್ರು ಹುಲಿ ಮ್ಯಾಲ, ನಿಮ್ಮ ಗಂಡ ದೇವ್ರು ಬರೇ ಸಣ್ಣದೊಂದು ಇಲಿ ಮ್ಯಾಲ.
ಹಾ ಅವು ಏಕೋಚಿ ತಿಟ್ಟೆ ಇರ್ತದ
ಬರೇ ಹೆಬ್ಬಟ್ಲೆ ಹೋಯ್ತಿರ ಸತ್ ಹೋಗ್ಬೇಕಂತ ಇಲಿ.
ಅಲ್ಲೇ ಸುಚ್ಚ. ಹೌದು ಹಂಗ್ರಿ.
ಮತ್ತ ಮೇಲಾಗಿ ನಮ್ಮ ಹೆಣ್ಣು ದೇವ್ರೆಲ್ಲ ಹುಲಿ ಮ್ಯಾಲ ಬರ್ತಾವ, ನಿಮ್ಮ ಗಂಡ ದೇವ್ರು ಇಲಿ ಮ್ಯಾಲ.
ಹೌದು ಬರ್ಲಾಕ.
ಮತ್ ನಮ್ಮ ಹೆಣ್ಣು ದೇವ್ರೆಲ್ಲ ಇದ್ರ ಬದ್ರ ಭೇಟಿ ಕೊಡ್ಬೇಕಾದ್ರ ಅಗದಿ ನಕ್ಕೋತ ಕೆಲ್ಕೋತ ಚಂದಂಗ ಇದ್ರ ಬದ್ರ ಭೇಟಿ ಆಗ್ತಾವ.
ಹಾ ಭೇಟಿ ಭೇಟಿ ಆಗ್ತಾರ.
ಹೌದಲ್ಲ?
ಇವು ನಮ್ಮ ಹೆಣ್ಣು ದೇವ್ರದು.
ಹೌದು.
ಖರೆ ಇವ್ರ ಗಂಡ ದೇವ್ರೊಳಗ ಒಂದ್ ಎರಡು ದೇವ್ರ ಅದಾವ್ರಿ.
ಅವು ಯಾವ್ರಿ?
ಇತ್ತಕ್ ಇದ್ರ ಬದ್ರ ಭೇಟಿ ಆಗಲ್ಲ.
ಹಾ ಹಾ
ಗಣಪತಿನೂ ಒಂದು ಗಂಡ ದೇವ್ರ, ಜೋಕುಮಾರನು ಒಂದು ಗಂಡ ದೇವ್ರ, ಅವ್ರಿಬ್ರು ಬೆಳಸಾವ ಇವನು ಒಂದು ಗಂಡ ದೇವ್ರ.
ದೇವ್ರ ಅವ ಹೆಚ್ಚಿನವ್ರಿ ಅವ ತೀರ.
ಹಾ ಮದ್ರಿ ಬಸ್ಸು
ಗಣಪತಿನ ಕುಣಿಸಿದ ಬಳಕ ನೀರ್ನ್ಯಾಗ ಹೋಗಿಲ್ಲ ಕೊಯ್ಯುವಂತ ಟೈಮ್ದೊಳಗ ಅಗಸ್ಯಾಗ ಬುಟ್ಟ್ಯಾಗ ಕುತ್ಕೊಂಡು ಜೋಕುಮಾರ ಬರ್ತಾನ.
ಹೌದು ಬರ್ತಾನ.
ಜೋಕುಮಾರನ ಹೊತ್ತುಕೊಂಡಂತ ಹಿರಿಯರು ಒಂದು ಮಾತತ್ತಾರ.
ಏನಂತ?
ಅಗಸಿ ಒಳಗ ಇಲ್ಲಿ ಜೋಕುಮಾರ ಬರ್ಲತ್ತೇನೋ, ಅಲ್ಲಿ ಗಣಪತಿ ಬರ್ಲತ್ತೇನ.
ಹಾ ಹಾ ದೌಡ್ ಕೌದಿ ಹೊತ್ರಿ.
ಈ ಜೋಕುಮಾರನ ನೆದರಿ ಎಲ್ರಿ ಗಣಪತಿ ಮ್ಯಾಲ ಬಿದ್ದ ಗಿದ್ದಿತ್ತ ಪಟ್ನ ಗಣಪತಿ ಮಾರಿ ಮುಚ್ಚರಿ ಅಂತ ಹೇಳ್ತಾರ.
ಹೌದು ಹಾ ಮಾರಿ ಮುಚ್ಚ್ರಿ.
ಯಾಕ?
ಹಾ ಏನ್ ಮಾಡ?
ಅವನು ಒಂದು ಗಂಡ ದೇವ್ರ, ಇವನು ಒಂದು ಗಂಡ ದೇವ್ರ, ಇಬ್ರಿಗೆ ಇದ್ರ ಬದ್ರ ಮಾರಿ ಆಗ್ಬೇಕಾಗಿತ್ತಲ್ಲ.
ಹಾ ಇವನು ಗಂಡ ದೇವ್ರಿ. ಹಾ ಯಾಕೆ ಹೊತ್ಕೊಂಡು ಕುಂಡಿರ್ತಿ?
ಯಾಕ ಅವನು ಮಾರಿ ಮುಚ್ಚಾರು? ಏನ್ ಅವನ ಹೊಲ ಇವ್ ಕಸ್ಕೊಂಡಾನೋ, ಏನ್ ಇವನ್ ಹೊಲ ಅವ್ ಕಸ್ಕೊಂಡಾನೋ, ಏನ್ ಇಬ್ರು ಸೀಮಿ ಸಂಬಂಧ ಬಡದಾಡ್ಯಾರೋ?
ಹಾ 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 ಏನೋ ಆಗ್ಯದ ಹೊಡೆದಾಡ್ಯಾರ ಆಗೋದಿಲ್ಲ.
ಇದ್ರ ಬದ್ರ ಮಾರಿ ಯಾಕಾಗಂಗಿಲ್ಲ. ಹೇಳ್ರಿ ಬಸವಣ್ಣ, ಶಾನೆ ಅದಿರಿ.
ವರ್ಷಕ್ಕೊಮ್ಮೆ ನೇಟ್ ಜಾತ್ರೆ ಹೌದಾ ಜೋಕುಮಾರನ ಆಗ್ತೈತಿ.
ಅದು ಹೆಂಗ ಜೋಕುಮಾರ್ ಅಂದ?
ಹಾ ಹಾ
ಹೆಂಗ್ಯವ
ಈ ಜೋಕುಮಾರ ಸುದ್ದಳು ಜೋಕುಮಾರ ಅಲ್ಲಿ ಬಡಸ್ಕೊಂಡ ಸಾಯ್ತೈತಿ ಮಂದಿ ಕೈಯಾಗ ಹೊರಸ್ಕೊಮ್ಮೆ.
ಇವನ್ ಇವತ್ತ ಹೆಂಗ
ಅದು ಹಂಗ ಇಲ್ಲ, ಸುಮ್ಮ ಕುಂಡ್ರಂಗಿಲ್ಲ.
ರಾತ್ರಿ ಹೊತ್ತ. ಹಾ
ಸುಮ್ ಕೊಡ್ರಂಗಿಲ್ಲ.
ಕೈಯ ಬಾಯಿ ಕಚ್ಚಿಲೆ ಯಾವ ಅಪ್ಪಚ್ಚಿ ಇರ್ತಾನೋ ಅವಂಗ ದೇವ್ರಲ್ಲಾಕ ಬಂದದ.
ದೇವ್ರ ಅವನಿಗೆ ಅನ್ಬೇಕು.
ಹೌದಲ್ಲ?
ಇವ್ ಕೈಲೆ ಬಾಯಿಲೆ ಕಚ್ಚಿ ಪಿಚ್ಚಿ ಇದ್ದದಕ್ಕೆ ಅಂದ್ರೆ ದೇವ್ರ ಅತ್ತಾರ.
ಏ ದೇವ್ರ ಆಗುದಿಲ್ಲ.
ಮೊದಲ ಕಚ್ಚರಕ
ಹಾ ದೇವನ ಖರೆ ಇದೆ.
ಇದು ದೇವ್ರಲ್ಲಿ ದೆವ್ವನ ಖರೆ.
ಹಾ ಸೈತಾನ.
ಹಾ
ದೇವ್ರ ಜೋಕುಮಾರ ಬಂದ ಅಲ್ಲದ ಕೆಲಸ ಮಾಡಿ ಪರಸ್ತ್ರೀಯರ ಮ್ಯಾಲ ಮನಸ್ಸು ಮಾಡಿದಕ್ಕಾಗಿ,
ಹೌದು.
ಹಾ ಏನೈತಿ?
ಪರಸ್ತ್ರೀಯರ ಮ್ಯಾಲ ಮನಸ್ಸು ಮಾಡಿದಕ್ಕಾಗಿ ವರ್ಷಕ್ಕೊಮ್ಮೆ ಓಡ್ಯಾಡಿಸಿ ಬಡದು ನಿನ್ನ ಬುಟ್ಟಿ ಬಡಿಯಾಗ ಡಬ್ ಹಾಕ್ತಾರ.
ಹಾ ಹಾ ಮತ್ ಬಡಿಗೆಲ್ಲ ಕೊಡ್ಲೆಲ್ಲ ಬಂದೂಕಲ್ಲ ಪಿಸ್ತೂಲಲ್ಲ ಒಣಕಿನೇ ಹೊಡಿತಾರ ಅವ.
ಹಾ
ಆಕೆ ಕೈಯಾಗ ಒಣಕಿ ಕೊಟ್ಟವ್ರು ಯಾರು?
ಹಾ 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 ಒಣಕಿನ ಯಾಕೆ ಹೋಮೈತೈತಿ?
ಹಾ ಒಣಕಿಲೇ ಹೊಡಿತಾರವ.
ಹಾ ಹಾ ಹಾ
ಕಡೆಗೆ ನಮ್ಮ ಬಸ್ಸು ಹೇಳಿಕ ನಮ್ಮ ಪಿಟೇಲ್ ಮಾಸ್ತರ್ ಭಾಳ ಕಣಕಿಸ್ ನೋಡ್ಲಕತ್ತ ನಾವ ಹೇಳ್ತಾನ.
ಹಾ ಕಣಕಿಸಿಲತ್ತಿದನ ಕಡ್ಡಿ ನೀಟತ್ತಿಲ್ಲ ಕೈಯಾಗ.
ಹಾ ಕಣ್ಣ ಕಡ್ಡಿ ಅದ ಗೊತ್ತಿಲ್ಲನ.
ಅದಕ್ಕ ಹಂಗೇನ್ ಇರಂಗಿಲ್ಲ.
ಹಾ
ಭಾಳ ಶಾನೆ ಅದಾರ ಅವರು ಬಿ.
ಯಾರ್ಯಾರ ಹೇಳ್ತಾರ.
ಶಣೆ
ಶಾನೆ ಅದಾರ. ಇಲ್ಲಿಗೆ ಬಂದರು ಸಣ್ಣದೊಂದು ಗುರುನುಡಿ ಹಾಕಿ
ಹಾ ಹಾ
ಹಾ
ಕ್ಯಾಲಿ ಒಂದು ಕೊಟ್ಟು ಬಿಡ್ರಿ.
ಕೊಟ್ಟು ಬಿಡ್ರಿ ಹೋಲಿ.
ಹೋಲಿ ಚಾನ್ಸ.
ಕಂದ ರಾಜು ಕಾಶಿಮ
ಹೌದು.
ಈ ಜನ್ಮ ವ್ಯರ್ಥ ನೀನು ಕಳಿಬಾರದು.
ಮನೆಯಲ್ಲಿ ದೇವರಿದ್ದ ಮರುತ ಮನೆಗೆ ಮಾಡಿದ ಹುಡುಗಿಯಲ್ಲಿ ಸಿಗಬಹುದು.
ಮರ್ತ ಮರುವಿಗೆ ಬಿದ್ದ.
ಗಿರಿಯಾಗ ಗಾಗಿಯಾಗಾಗಿ ಆ
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಶ್ರೀ ಗೌರಿ ಪೂಜಾ ಬಿಡದೆ
ಮಾಡು ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ
ಬಿಡದೆ ಮಾಡು ಮನುಜ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಪನ್ನೀರ ಮೂರ ಹೊತ್ತ ನಿತ್ಯ ಪೂಜೆಗೆ
ಹೂವ ಪತ್ರಿ ಬೇಕು ಮೊದಲ ಜಾಜಿಗೆ. ಎಳಿ
ಪನ್ನೀರ ಮೂರ ಹೊತ್ತ
ಮತ್ತೆ ಪೂಜೆಗೆ ಹೂವ ಪತ್ರಿ ಬೇಕು ಮೊದಲ ಜಾಜಿಗೆ.
ಮೊದಲ ಚಾಜಿಗೆ ಚೆಂಡು ಹೂವ ದುಂಡ ಮಲ್ಲಿಗೆ ಅರ್ಪಿಸುವೆ ಬಾರೆ, ಚೆಂಡು ಹೂವ ದುಂಡ ಮಲ್ಲಿಗೆ
ಮಲ್ಲಿಗೆ ಅರ್ಪಿಸುವಾರೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜಾ ಬಿಡದೆ ಮಾಡು ಮನುಜ.
ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಬಾ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ,
ಜೋರ ಗಾಳಿ ತುಂಬಿದ ಬಡ್ಯಾಣ.
ಟೇಕು ಟ್ಯಾಂಗು ಅದು ಬಾಳಿಯ ಹಣ್ಣ,
ಜೋರ ಗಾಳಿ ತುಂಬಿದ ಬಡ್ಯಾಣ.
ಕಪ್ರ ಜ್ಯೋತಿ ತುಪ್ಪದ ದೀಪ ಕಂಚಿನ
ಬೆಳಗುವೆ ಬಾಳೆ
ಕಪ್ರ ಜ್ಯೋತ ತುಪ್ಪದ ದೀಪ
ದೀಪ ಕಂಚಿನ ಬೆಳಗುವೆ ಬಾಳೆ. ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಆ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಶ್ರೀ ಗೌರಿ ಪೂಜಾ ಶ್ರೀ ಗೌರಿ ಪೂಜಾ ಬಿಡದೆ ಮಾಡು ಮನುಜ, ಶ್ರೀ ಗೌರಿ ಪೂಜಾ ಬಿಡದೆ ಮಾಡು.
ಶ್ರೀ ಗೌರಿ ಪೂಜ ಬಿಡದೆ ಮಾಡು ಮನುಜ, ಆ ಗೌರಿ ಪೂಜ ಬಿಡದೆ ಮಾಡು ಮನುಜ. ಆ
ಮಧ್ಯ ಪ್ರಾಂತ ಬಾಳಿಗೇರಿ ಊರಲ್ಲಿ ನಿಜ
ರೂಪ ತೋರಿದೆ ಬಂದಲ್ಲಿ. ಹೌದುವಾ?
ಮಧ್ಯ ಪ್ರಾಂತ ಬಾಳಿಗೇರಿ ಊರ
ನಿಜ ರೂಪ ತೋರಿದೆ ಬಂದಲ್ಲಿ.
ಮೋದ ಅಮೃತ ಅಪ್ಪನಗೆ
ಗೆಳೆದು ಮುಕ್ತಿದಾರಿ ತೋರೆ, ಅಪ್ಪನ ಗೆಳೆದು ಮುಕ್ತಿದಾರಿ ತೋರೆ.
ಮೋದ ಅಮೃತ.
ಶ್ರೀ ಗೌರಿ ಪೂಜ ಮಿಡದೆ ಮಾಡು ಮನುಜ, ಆ ಗೌರಿ ಪೂಜ ಮಿಡದೆ ಮಾಡು ಮನುಜ. ಆ.